ಹೌದು ಸರ್.
3 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಅವನು 10 ಲಕ್ಷ ರೂಪಾಯಿ ಕಾರ್ ತಗೊಂಡವನೆ. 7 ಲಕ್ಷ ರೂಪಾಯಿ ಸಾಲ ಕೊಡಬೇಕಾದ್ರೆ ಅವನು IT return file ಮಾಡಲೇಬೇಕು.
ಹೌದು ಸರ್.
ಅದರ್ವೈಸ್ ಅವರು ಸಾಲ ಕೊಡಲ್ಲ.
ಗೊತ್ತಾಯ್ತು ಸರ್.
ಅಂಥವನು ಶ್ರೀಮಂತ ಅಂತ ಡಿಲಿಟೇಷನ್ ಮಾಡ್ಬಿಟ್ರೆ ಅವನು ಎಲ್ಲೋಗ್ಬೇಕು?
ಸರ್, ಅದಕ್ಕೆ ಈಗ ಆ ಥರದವ್ರು ಯಾರಾದ್ರು ಫಲಾನುಭವಿಗಳಿದ್ರೆ ಅವರಿಗೆ 45 ಕೊಟ್ಟರೆ.
ಅದನ್ನ ಅಂಟಿಲ್ ಅನ್ಲೆಸ್ ನೀವು ಪ್ರಚಾರ ಮಾಡದೆ, ನನ್ನ ಹತ್ರ ಡಿಸ್ಕಸ್ ಮಾಡದೆ, ನಾನು 5,000 ಜನದ್ದು 5,000 ಕಾರ್ಡ್ನ ಡಿಲೀಟ್ ಮಾಡಬೇಡಿ.
ಹಾಂ ಸರ್. ಆಯ್ತು ಸರ್.
ಒಂದು ವ್ಯಾಪಕ ಪ್ರಚಾರ ಕೊಡೋಣ. ಇಲ್ಲಾಂದ್ರೆ ನಾವು ಕೂರಕ್ಕೆ ನಿಲ್ಲಕ್ಕೆ ಬಿಡಲ್ಲ ಜನ.
ಗೊತ್ತಾಯ್ತು ಸರ್.
ರಾತ್ರೆಲ್ಲ ಫೋನ್ ಮಾಡೋಕೆ ಶುರು ಮಾಡ್ತಾರೆ. ನಾನು ಕಾರ್ ತೊಗೊಂಡಿದ್ದೀನಿ, ಡಿಲೀಟ್ ಮಾಡೋದು.
ಹೌದು.
ನನ್ನ ಮನೆ ಮುಂದೆ ಒಬ್ಬ ಇನೋವಾ ಇಟ್ಕೊಂಡು ಅವ್ನು ಮಾಡಿಲ್ಲ ಅಂತ ಸ್ಟಾರ್ಟ್ ಮಾಡ್ತಾರೆ.
ಗೊತ್ತಾಯ್ತು.
ಯಾವುದೋ ಒಂದು ನಂದಳ್ಳಿ ಅದೊಂದು ಉದಾಹರಣೆ ನಿನ್ನ ಹತ್ರನೇ.
ಹೌದು ಹೌದು ಸರ್, ಹೌದು.
ಅಂಟಿಲ್ ಅನ್ಲೆಸ್ ಪ್ರಚಾರ ಕೊಟ್ಟು ನೀವು ಈ ರೀತಿ ಮಾಡೋದ್ರಿಂದ, ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್, ಕೇಂದ್ರ ಸರ್ಕಾರದ ನಿಯಮಾನುಸಾರ ಮಾಡ್ತಾ ಇದೀವಿ, ಈ ಥರ ಇದೆ, ನೀವು ಡಾಕ್ಯುಮೆಂಟ್ನ 45ರಲ್ಲಿ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿ ಪ್ರಚಾರ ಕೊಟ್ಟು, ವಿಡಿಯೋ ರಿಲೀಸ್ ಮಾಡಿ, ನನ್ನ ಹತ್ರ ಡಿಸ್ಕಸ್ ಮಾಡಿ ಮಾಡಿ.
ಸರಿ ಸರ್.
ಸುಮ್ಮನೆ ಇಲ್ಲಾಂದ್ರೆ ಜನಕ್ಕೆ ತೊಂದರೆ ಆಗುತ್ತೆ.
ಅಧ್ಯಕ್ಷರೇ.